Hi friends, welcome back to my channel Grow With Aira. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಆಗಲೇ ಆಯಿತು, 10 ಗಂಟೆ ಆಗಿದೆ. ಇವತ್ತೆಲ್ಲೋ ಹೊರಗಡೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಎಲ್ಲಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Mysore Zoo ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ನೀವೇ Zoo ನೋಡ್ದಂಗೆ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ನೋಡಿ. ಇವಾಗ ಒಂಥರ ಹೊಸ ಥರ ಮಾಡಿದ್ದಾರೆ ಝೂನ. ನಾನೇ ಸುಮಾರು ವರ್ಷಗಳಾಗೋಗಿತ್ತು ಹೋಗಿ, ಒಂದು ಹೆಚ್ಚು ಕಡಿಮೆ ಒಂದು 7-8 ವರ್ಷನೇ ಆಗಿತ್ತು ನನ್ನ Zoo ನೋಡಿ. ಇವಾಗ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ Zoo. ಇವಾಗ ನೋಡೋಕ್ಕೆ ಇಷ್ಟ ಆಗುತ್ತೆ, ಹೊಸ ಥರ ಅನಿಸುತ್ತೆ. ಎಲ್ಲ ಥರ ಪ್ರಾಣಿಗಳು ಇದೆ, ಖುಷಿ ಆಗುತ್ತೆ ನೋಡೋಕ್ಕೆ. ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನಾನು ಐರಾ ಅಗಸ್ತ್ಯ ಇಬ್ಬರೂ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡೋಣ ಅಂತ ಅಂದ್ಬಿಟ್ಟು. ಅವರು ಅಷ್ಟೇ, ಎಲ್ಲೋ ಸಣ್ಣ ಮಗು ಇದ್ದ ಅನಿಸುತ್ತೆ ಅಗಸ್ತ್ಯ, ಅವಾಗ ಕರ್ಕೊಂಡು ಹೋಗಿದ್ವಿ. ಐರಾ ಅಂತೂ ನೋಡೇ ಇಲ್ಲ, ಇವಾಗ ಕರ್ಕೊಂಡು ಹೋಗೋಣ ಅಂತ ಇದ್ದೀವಿ. ಬನ್ನಿ, ನನ್ನ ಜೊತೆ ಶೇರ್ ಮಾಡ್ತೀನಿ. ಕೊನೆಯವರೆಗೂ ಇರಿ, ತುಂಬ ಚೆನ್ನಾಗಿದೆ ಇದು ವ್ಲಾಗು, ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ತುಂಬ ಚೆನ್ನಾಗಿದೆ ನೋಡಿ. ಮಕ್ಳಿಗೂ ಇಷ್ಟ ಆಗುತ್ತೆ, ಮಕ್ಳಿಗೂ ತೋರಿಸಿ. ಮಕ್ಕಳಿದ್ರೆ ಫುಲ್ animals ಇರೋದ್ರಿಂದ ಮಕ್ಳುಗಳಿಗೂ ಇಷ್ಟ ಆಗುತ್ತೆ ಇದು. ನೋಡಿ, ತೋರಿಸಿ ಮಕ್ಳಿಗೆ Zoo ನೋಡ್ದಂಗೆ ಅನಿಸುತ್ತೆ ಮಕ್ಕಳನ್ನ, ಮತ್ತು ಅವರೇ ಓಡಾಡ್ದಂಗೆ ಅನಿಸುತ್ತೆ. ಒಂಥರ ಫುಲ್ ಫಾರೆಸ್ಟ್ ಥರ ಮಾಡಿಬಿಟ್ಟಿದ್ದಾರೆ. ಫಾರೆಸ್ಟಲ್ಲೂ animals ನೋಡ್ದಂಗೆ ಅನಿಸುತ್ತೆ ನಮಗೆ, ಅಷ್ಟು ಚೆನ್ನಾಗಿದೆ Zoo ಇವಾಗ. ನನಗೆ Zoo ಏನು ನೋಡೋದು ನಾವು ಅಂತ ಅನಿಸ್ತಾ ಇತ್ತು. ಮಕ್ಳಿಗೋಸ್ಕರ ಅಂತ ಹೋದೆ, ಬಟ್ ನನಗೇನೆ ಇಂಟ್ರೆಸ್ಟ್ ಬಂದ್ಬಿಡ್ತು ನೋಡ್ತಾ ನೋಡ್ತಾ. ಅಷ್ಟು ಒಂಥರ ಕಾಡೊಳಗಡೆ ಹೋಗಿ ಪ್ರಾಣಿಗಳನ್ನೆಲ್ಲ ಕಾಡಲ್ಲೇ ಮೀಟ್ ಮಾಡ್ದಂಗೆ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಈ ಸಲ. ಯಾರ್ಯಾರು Mysore ಗೆ ಬಂದರೆ ದಯವಿಟ್ಟು Zoo ನೋಡಿ, ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿದೆ ಇವಾಗ. ಮುಂಚೆ ಥರ ಇಲ್ಲ ಇವಾಗ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. Zoo ನೋಡ್ಕೊಂಡು ಹೋಗಿ. ಮತ್ತು ಇವತ್ತು ನಾನು ಏನೇನು ಮಾಡ್ತೀನಿ ಅದೆಲ್ಲ ನಿಮ್ಮ ಜೊತೆ ನಾನು ನಿಧಾನಕ್ಕೆ ಒಂದೊಂದಾಗಿ ಒಂದೊಂದಾಗಿ, ಯಾಕಂದರೆ ಲಾಗ್ ಮಾಡಲೇ ಇಲ್ಲ ನಾನು, ತುಂಬ ಗ್ಯಾಪ್ ಆಗಿಬಿಡ್ತು ಅನ್ಕೋತೀನಿ. ಡೈಲಿ ಹಾಕೋಣ ಹಾಕೋಣ ಅಂತ, ಯಾಕೋ ಟೈಮೇ ಸಾಲ್ತಾ ಇಲ್ಲ. ನಂದು ಗೊತ್ತಲ್ಲ ನಿಮಗೆ, ತುಂಬ ಪೊಲಿಟಿಕಲಿ ಸ್ವಲ್ಪ ಪ್ರೆಷರು, ವರ್ಕಿಂಗ್ ಪ್ರೆಷರ್ ಜಾಸ್ತಿ ನನಗೆ, ಕೆಲಸಗಳು ಜಾಸ್ತಿ. ಹಂಗಾಗಿ ಅಲ್ಲೂ ಮ್ಯಾನೇಜ್ ಮಾಡಬೇಕು ಇಲ್ಲೂ ಮಾಡಬೇಕು ಅಂತ ಅಂದಾಗ ಸ್ವಲ್ಪ ಸ್ಕಿಪ್ ಆಗ್ತಾ ಇರುತ್ತೆ, ಡೈಲಿ ಹಾಕೋಕ್ಕಾಗಲ್ಲ. ಬಟ್ ನನಗೆ ಒಳ್ಳೆ ವೀಡಿಯೋಸ್ ಹಾಕ್ತಾ ಇರ್ತೀನಿ ನೋಡಿ, ನನಗೆ ಸಪೋರ್ಟ್ ಮಾಡಿ. ನನ್ನ ಹೊಸ ವ್ಯೂವರ್ಸು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? Like, share and comment, okay? ನೋಡಿ ಇವತ್ತು Zoo ನೋಡಿ, ತುಂಬ ಚೆನ್ನಾಗಿದೆ. ಸ್ಕಿಪ್ ಮಾಡ್ದಂತೆ ನೋಡಿ ಕೊನೆವರೆಗೂ, ಮಕ್ಳಿಗೂ ತೋರಿಸಿ, ತುಂಬ ಚೆನ್ನಾಗಿದೆ.
ಇದೇ Mysore Zoo. ನಾನು ಆದಷ್ಟು ರಾ ವಿಡಿಯೋನೇ ಹಾಕೋಕ್ಕೆ ಇಷ್ಟಪಡ್ತೀನಿ. ಎಲ್ಲಿ ವಾಯ್ಸ್ ಓವರ್ ಕೊಡಬೇಕು ಅಲ್ಲಿ ಮಾತ್ರ ಕೊಡ್ತೀನಿ. ಹಾಗೆ ನೋಡಿ, ತುಂಬ ಚೆನ್ನಾಗಿದೆ Mysore Zoo. ಇಲ್ಲಿ ಎಂಟ್ರೆನ್ಸ್ ಇಲ್ಲ ಇವಾಗ, ಎದುರುಗಡೆ ಎಂಟ್ರೆನ್ಸ್ ಮಾಡಿ ಅಲ್ಲಿ ಟಿಕೆಟ್ ತೊಗೊಳ್ಳೋ ಥರ ಮಾಡಿದ್ದಾರೆ.
ಒಳಗಡೆ ಫುಲ್ ಫಾರೆಸ್ಟ್ ಥರ ತಣ್ಣಗಿತ್ತು, ಒಂಚೂರು ಬಿಸಿಲು ಬೀಳ್ತಾ ಇರಲಿಲ್ಲ. ಒಂದು ಸ್ವಲ್ಪ ಹೊತ್ತು ಕಲ್ ಬೆಂಚ್ ಮೇಲೆ ಕೂತ್ಕೊಂಡು ಹೋಗೋಣ ಅಂತ ಅಂದರು ಮಕ್ಕಳು ಅಂದ್ಬಿಟ್ಟು ಕೂತ್ಕೊಂಡು ಹೊರಡ್ತಾ ಇದ್ದೀವಿ.
ನೋಡಿ, Zoo ಒಳಗಡೆ ಬಂದಾಯಿತು ಆಲ್ರೆಡಿ. ಈಗ ಹೋಗ್ತೀವಿ, Zoo ನಿಮಗೆ ತೋರಿಸ್ತೀವಿ ಹೇಗಿದೆ. ಹಾಗೇನೆ ಪಕ್ಷಿಗಳು ಚಿಲಿಪಿಲಿ ಏನು ನಾನು ಎಡಿಟ್ ಮಾಡಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ, ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡ್ದಂತೆ ಕೊನೆಯವರೆಗೂ ನೋಡಿ, ಮಕ್ಳಿಗೂ ತೋರಿಸಿ, ತುಂಬ ಇಷ್ಟ ಆಗುತ್ತೆ. ಎಲ್ಲ ಪ್ರಾಣಿಗಳನ್ನೂ ನಾನು ನೋಡಿದಷ್ಟು ಎಲ್ಲನೂ ನಾನು ಕ್ಯಾಪ್ಚರ್ ಮಾಡಿ ನಿಮಗೋಸ್ಕರ ಕಳಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಹೊಸ ವ್ಯೂವರ್ಸು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವಿಡಿಯೋ ಎಲ್ಲ ಫಸ್ಟ್ ನಿಮಗೆ ಬಂತು.
ಇದು ಸಿನಿ ಸಖತ್ತಾಗಿದೆ.
ನಾವು ಹೋದಾಗ ಆಗಲೇ 11-12 ಗಂಟೆ ಆಗೋಗ್ಬಿಟ್ಟಿತ್ತು. ಎಲ್ಲ ಊಟ ಕೊಟ್ಬಿಟ್ಟಿದ್ರು, ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾವೆ. ಎಲ್ಲಿ ಎಲ್ಲಿದೆ ಅಂತ ಹುಡುಕ್ತಾ ಇದ್ದೆ ಕ್ಯಾಮ್ರಾ ತೊಗೊಂಡು ದೂರದಿಂದ. ಆಮೇಲೆ ಫೋಕಸ್ ಮಾಡಿ ಝೂಮ್ ಮಾಡಿ ತೋರಿಸ್ತಾ ಇದ್ದೆ ನಿಮಗೆ. ಎಲ್ಲ ಕಡೆ ಒಂದೊಂದು ಕಡೆ ಒಂದೊಂದು ಹುಲಿಗಳು, ಚಿರತೆ ಎಲ್ಲ ಮಲ್ಕೊಂಡಿದೆ.
ನಿಮಗೆ ಆದಷ್ಟು ರಾ ವಿಡಿಯೋನೇ ಹಾಕ್ತೀನಿ, ಯಾಕಂದರೆ ನೀವೇ ನೋಡ್ದಂಗೆ ಅನುಭವ ಆಗಬೇಕು. ಅದಕ್ಕೋಸ್ಕರ ನಾನು ಎಲ್ಲೂ ಎಡಿಟ್ ಮಾಡ್ತಾಯಿಲ್ಲ, ಮತ್ತು ವಾಯ್ಸ್ ಓವರು ಕೊಡಲ್ಲ ನಾನು. ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಕೊಡ್ತೀನಿ. ನೀವೇ ನೋಡೋ ಥರ ಆಗಬೇಕು, ಅದಕ್ಕೋಸ್ಕರ ಆ ಎಕ್ಸ್ಪೀರಿಯೆನ್ಸು ನಿಮಗೆ ಆಗಬೇಕು ಅಂತಲೇ. ನೋಡಿ, ಜೊತೆ ಜೊತೆಲೇ ಇದ್ದಾವೆ ಎರಡೂ. ಎಷ್ಟು ಖುಷಿಯಾಗುತ್ತೆ ಗೊತ್ತಾ ನೋಡೋಕ್ಕೆ. ಎಲ್ಲೋದ್ರೂ ಜೊತೆಲೇ ಇರ್ತವೆ ಎರಡೂ. ತುಂಬ ಚೆನ್ನಾಗಿದೆ ಒಂಥರ ಫುಲ್. ಆಮೇಲೆ Zoo ತೋರಿಸ್ತೀನಿ ಮಧ್ಯದಲ್ಲಿ ನೋಡಿ ನಿಮಗೆ ಎಷ್ಟು ಕಾಡು ಥರನೇ ಅನಿಸುತ್ತೆ ಅಂತ ಅಂದ್ಬಿಟ್ಟು. ಎರಡು ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ ಜೋಡಿ. ಇಲ್ಲಿ ನೋಡಿ ಸುತ್ತ Zoo, ಒಂಚೂರು ಬಿಸಿಲು ಬರಲ್ಲ. ಆಚೆ ಎಷ್ಟು ಝೂಯಿಂದ ನಮ್ಗೆ ಆಚೆ ಬಂದಮೇಲೆ ಅವತ್ತು ಎಷ್ಟು ಬಿಸಿಲಿದೆ ಅಂತ ಅನ್ನಿಸ್ತು ಅಂತಂದರೆ, ಇಷ್ಟು ಬಿಸಿಲು ಒಳಗಡೆ ಕಾಣಿಸ್ಲೇ ಇಲ್ಲ ನಮಗೆ, ಅಷ್ಟು ತಂಪಾಗಿತ್ತು, ತಣ್ಣಗೆ, ಒಳ್ಳೆ ಫಾರೆಸ್ಟ್ ಥರನೇ ಫುಲ್ ಗ್ರೀನರಿ, ತುಂಬ ಚೆನ್ನಾಗಿದೆ. ಇಷ್ಟ ಆಗುತ್ತೆ ಎಲ್ಲರಿಗೂ, ಎಲ್ಲ ಮಕ್ಳುಗಳಿಗೆ ತುಂಬ ಇಷ್ಟ ಆಗುತ್ತೆ. ಪ್ರಾಣಿಗಳು ಕೂಡ ಇದೆ. ಮುಂಚೆ ಎಲ್ಲ ಖಾಲಿ ಖಾಲಿ ಇರ್ತಾಯಿತ್ತು ಬೋನೆಲ್ಲ, ಇವಾಗ ಏನಿಲ್ಲ, ಬೋನ್ ಥರ ಇಟ್ಟಿಲ್ಲ ಇವಾಗ. ಎಲ್ಲ ಒಳ್ಳೆ ಫಾರೆಸ್ಟಲ್ಲೇ ಬಿಟ್ಟಿರಂಗೆ, ಓಪನಾಗಿ ಬಿಟ್ಟಿರಂಗೆ ಇಟ್ಟಿದ್ದಾರೆ. ಇದು ನೋಡಿ, ಇದೊಂಥರ ಸಿಂಗಳಿಕ ಅಂತಾರಲ್ಲ ಅದು. ಇದು ಸಿಂಗಳಿಕ ಅಂತ ಅಂದರೆ ಸಿಂಹ ಥರ ಮುಖ, ಇದು ಸಿಂಹ ಥರ ಇರುತ್ತೆ, ಸುತ್ತ ಕೂದಲು ಎಲ್ಲ ಅದು. ಇದು ಇರುವೆ ತಿನ್ನುತ್ತೆ, ಇದು ಇರುವೆ ಎಲ್ಲ ಹುಡ್ಕಿ ಹುಡ್ಕಿ ತಿಂತಾಯಿತ್ತು. ಇನ್ನೊಂದು ಮರದ ಮೇಲೆ ಕೂತಿದೆ, ತೋರಿಸ್ತೀನಿ, ಫೋಕಸ್ ಮಾಡಿಕೊಂಡು ನೋಡ್ತಾ ಇರಿ. ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡ್ತಾಯಿಲ್ಲ, ರಾ ವಿಡಿಯೋನೇ ಹಾಕ್ತಾಯಿದ್ದೀನಿ. ಅಲ್ಲಿದ್ದು ಸೌಂಡು, ಪಕ್ಷಿಗಳದು ನಿಮಗೆಲ್ಲ ನಿಮಗೆ ಫೀಲ್ ಆಗಬೇಕು, ನೀವೇ ಝೂಗೆ ಹೋಗಿ ನೋಡ್ತಾ ಇದ್ದೀರಿ ಅಂತ, ನೀವೇ ಎಕ್ಸ್ಪೀರಿಯೆನ್ಸ್ ಮಾಡಬೇಕು, ಅದಕ್ಕೋಸ್ಕರ.
ಜಂಪ್ ಮಾಡ್ಬೋದು ಬಂದು
ಲಯನ್ ಮಂಕಿ ಇದು
ಆರಾಮಾಗಿ ಜಂಪ್ ಮಾಡ್ಬೋದು ಅವು ಬಂದು.
ಝೂಮ್ ಮಾಡಿರೋದೆಲ್ಲ ಕರೆಕ್ಟಾಗಿ ತಲೆಯೆಲ್ಲ ಕಾಣಿಸ್ತಾನೇ ಇಲ್ಲ. ಇದು ಯೂಟ್ಯೂಬ್ ಇದಕ್ಕೆ ಸರಿಯಾಗಿ ಸೆಟ್ ಆಗಲ್ಲ ಅನಿಸುತ್ತೆ ಝೂಮ್ ಮಾಡಿದ್ದೆಲ್ಲ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. Thank you. ಪಾಪ ಬಾಯಿಲಿ ನೋಡಿ, ಹೋಗ್ತಾ ಇದೆ ಬಾ. ಲಯನ್ ಥರನೇ ಇದೆ. ಬೇಬಿ ಕೂತಿದ್ಯಾ? ಮಮ್ಮ ಮತ್ತೆ ಬೇಬಿನಾ ಅದು? ಮಮ್ಮ ದೊಡ್ಡದು ಅದು, ಬೇಬಿ ಎಲ್ಲ. ಅಲ್ಲಿ ನೋಡು ಪಾಪ, ಎಷ್ಟು ಚೆನ್ನಾಗಿದೆ ಗೊರಿಲ್ಲ.
ಆರಾಮಾಗಿ ಕೂತಿದೆ ನೋಡು, ಚೂರು ಅಲ್ಲಾಡ್ದೆ ಕೂತಿದೆ,
ಒಳ್ಳೆ ಸ್ಟಿಲ್ಲ ಕೂತ್ಕೊಂಡ್ಬಿಟ್ಟಿದೆ.
ತಪಸ್ ಮಾಡ್ತಾ ಕೂತಿದೆ.
ಇಲ್ಲ ಗ್ಲಾಸ್ ಹತ್ರ ಬಂದರೆ ಚೆನ್ನಾಗಿರುತ್ತೆ.
ಅಗಸ್ತ್ಯ ವಾಕ್ ಮಾಡ್ತಿದೆ ನೋಡಿ, ಖುಷಿ ಅಲ್ಲಿ ನೋಡಿ ವಾಕ್ ಮಾಡ್ತಿದೆ.
ಬೇಬಿ ಅಲ್ಲ ಅದು, ದೊಡ್ಡ ಏ ದೂರ ಹೋಗಿ ಕುತ್ಕೊಳ್ಳುತ್ತೆ ಅದು.
ಅದು
ಇತರ ಇವಾಗ ಹೆಂಗ್ ಬಂತು?
ಆ ಡೈನೋಸರ್ ಇದಾಗಿರೋದಲ್ಲ.
ಅದಂಗ್ ಡೈನೋಸರ್ ಡೈ ಆಯ್ತು.
ಡೈನೋಸರ್ ಎಲ್ಲ ತುಂಬ ಹಳೇದು, ಇದಕ್ಕೂ ಹಳೇದು ಅದಕ್ಕೆ.
ಇದು
ಅಗಸ್ತ್ಯ, ಚೀತಾ ಬರ್ತಾ ಇದೆ ನೋಡು.
ಹೌದು.
ಹ್ಞೂ, ಕಾಣಿಸ್ತಾ ಇಲ್ವಾ? ಅಲ್ಲಿ ನೋಡಲ್ಲಿ ವಾಕಿಂಗ್ ಮಾಡ್ತಾ ನೋಡಲ್ಲಿ ಎಷ್ಟು ಚೆನ್ನಾಗಿ ವಾಕ್ ಮಾಡ್ತಾ ಇದೆ. ಬಿಸಿಲಿದೆಯಲ್ಲ, ಬಿಸಿಲಿರೋದ್ರಿಂದ ವಾಕ್ ಮಾಡ್ತಾ ಇದೆ.
ಇದು ಚೀತಾ ಅಲ್ಲಿಂದ ಇಲ್ಲಿಗೆ, ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ, ಕರೆಕ್ಟಾಗಿ ಅದೇ ಪ್ಲೇಸ್ಗೆ ಹೋಗೋದು, ಅದೇ ಪ್ಲೇಸಿಗೆ ವಾಪಸ್ ಬರೋದು, ಆ ಥರ ವಾಕ್ ಮಾಡ್ತಾಯಿತ್ತು. ಒಂಥರ ನೋಡೋಕ್ಕೆ ಒಂಥರ ಫುಲ್ ಗ್ರೀನರಿ, ಅದ್ರ ಮೇಲೆ ಹೆಂಗೆ ಕರೆಕ್ಟಾಗಿ ಹೋಗ್ತಾಯಿತ್ತು ಅಂದರೆ ಆ ಕಡೆ ಹೋಗೋದು ಮತ್ತು ಈ ಕಡೆಗೆ ಬರೋದು, ಆ ರೀತಿ ಮಾಡ್ತಾಯಿತ್ತು. ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಳ್ಳೆ ಫಾರೆಸ್ಟ್ ಥರನೇ ಕಾಣಿಸ್ತಾ ಇತ್ತು. ನೋಡಿ, ನಿಮಗೆ ಅನಿಸುತ್ತೆ ಅಲ್ವಾ ಎಷ್ಟು ಗ್ರೀನರಿ ಆಗಿದೆ ಅಂತ ಅಂದ್ಬಿಟ್ಟು. ಮುಂಚೆಲ್ಲ ಬೋನ್ ಥರ ಮಾಡಿ ಮಾಡಿ ಬೋನ್ ಒಳಗಡೆ ಬಿಡ್ತಾಯಿದ್ರು, ಇವಾಗ ಆ ಥರ ಇಲ್ಲ. ಅದಕ್ಕೂ ಅಷ್ಟೇ ಒಂಥರ ಕಾಡೊಳಗೇ ಇದ್ದೀನಿ ಅನ್ನೋ ಥರ ಫೀಲು. ಜನ ನೋಡ್ತಾ ಇದ್ದಾರೆ ಅನ್ನೋದು ಬಿಟ್ಟರೆ ಈ ಕಡೆ ಎಲ್ಲ ಗ್ಲಾಸ್ ಹಾಕ್ಬಿಟ್ಟಿದ್ದಾರೆ. ಫುಲ್ ಫಾರಿನಲ್ಲೆಲ್ಲ ಇರುತ್ತಲ್ಲ ಝೂನಲ್ಲಿ, ಗ್ಲಾಸಲ್ಲಿ ಹಂಗೆ ಫೀಲ್ ಫಾರೆಸ್ಟ್ ಒಳಗಡೆನೇ ಇರೋ ಥರ ಆ ಥರನೇ ಮಾಡಿದ್ದಾರೆ ಇವಾಗ. ಗ್ಲಾಸಿಂದ ನೋಡ್ಬೇಕು ನಾವು. ನೀವು ಗೊರಿಲ್ಲ ನೋಡಿದಾಗ ಅನಿಸುತ್ತೆ ಗ್ಲಾಸಿಂದ ನೋಡೋದು, ಅದು ಗ್ಲಾಸ್ ಹತ್ರ ಬರುತ್ತೆ ಒಂದೊಂದು ಸಲ. ಬಟ್ ನಾವು ಹೋದಾಗ ಊಟ ಎಲ್ಲ ತಿಂದ್ಬಿಟ್ಟಿತ್ತು, ಹಾಗಾಗಿ ಸುಮ್ಮನೆ ಒಂದು ಕಡೆ ಕೂತ್ಬಿಟ್ಟಿತ್ತು. ಇದು ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತ ನಮಗೆ. ಬೋನ್ ಗೀನ್ ಏನಿಲ್ಲ ಇವಾಗ, ಓಪನಾಗಿ ಬಿಟ್ಟಿದ್ದಾರೆ, ಮತ್ತು ಗ್ಲಾಸ್ ಹಾಕಿದ್ದಾರೆ, ಅದರಿಂದ ನಾವು ನೋಡೋದು ತುಂಬ ಚೆನ್ನಾಗಿದೆ. ಇಲ್ಲೊಂದು ಮಲಗಿದೆ ನೋಡಿ ಆರಾಮಾಗೆ, ಇದು ಗ್ಲಾಸ್ ಹತ್ರನೇ ಮಲಗಿತ್ತು. ನೋಡೋಕ್ಕೊಂಥರ ಖುಷಿ ಆಗ್ತಿತ್ತು, ಇಷ್ಟು ಹತ್ರದಿಂದ ನೋಡ್ತಾ ಇದ್ದೀವಲ್ಲ ಅಂತ. ಒಂಥರ ಚೆನ್ನಾಗಿತ್ತು. ಎಲ್ಲರೂ ಏನಂದರೆ ಎಲ್ಲ ಮಲಗಿಬಿಟ್ಟಿತ್ತು, ಎಲ್ಲ ಆಲ್ಮೋಸ್ಟ್ ಎಲ್ಲ ಊಟ ಎಲ್ಲ ತಿಂದಿತ್ತು ಅನಿಸುತ್ತೆ ಹೊಟ್ಟೆ ತುಂಬ. ಹಾಗಾಗಿ ಅಷ್ಟು ಎಲ್ಲರೂ ಮಲ್ಕೋತಾ ಇತ್ತು ಎಲ್ಲ. ಇದು ಝೀಬ್ರಾ ನೋಡಿ, ಇದು ತುಂಬ ಇದು ಇಷ್ಟ ಆಗುತ್ತೆ. ನಾನು ನಿಮಗೆ ಮ್ಯೂಸಿಕ್ ಹಾಕ್ಬಿಟ್ಟು ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಎಲ್ಲ animals ನು ಕರೆಕ್ಟಾಗಿ ಅದಾದ ಕರೆಕ್ಟಾಗಿ ಮ್ಯೂಸಿಕ್ ಉಟ್ಕೊಂಡು ಹಾಕಿದ್ದೀನಿ. ನೀವು ನೋಡಿ ನನ್ನ ಶಾರ್ಟ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ಎಲ್ಲರೂ ಹಾಗೆ ಅಂತಿರ್ತಾರೆ, ತುಂಬ ಚೆನ್ನಾಗಿದೆ ನಿಮ್ಮ ಶಾರ್ಟ್ಸು ಅಂದ್ಬಿಟ್ಟು.
ಮರದ ಮೇಲೆ ಕೂತಿದೆ ನೋಡು. ಅದ್ರ ಬೇಬಿ ಅಲ್ಲಿ ಕೆಳಗಡೆ ಕೇಜ್ ಇದೆ, ಅದ್ರ ಒಳಗಡೆ ಹೊರ್ಟೋಗಿದೆ.
ಅಲ್ಲಿ
ಹಾಂ ಹೌದು,
ಅದು ಸೈಡ್ ಇಟ್ಟಿದ್ದಾರೆ ಅದಕ್ಕೆ.
ಅದು ಅಲ್ಲೆಲ್ಲ ಉಯ್ಯಾಲೆ ಆಡುತ್ತೆ, ಮೇಲೆ ಹೋಗುತ್ತೆ, ಬರುತ್ತೆ, ಈ ಕಡೆಯಿಂದ ಆ ಕಡೆಯಿಂದ ಹಗ್ಗದ ಮೇಲೆ ನಡ್ಕೊಂಡು ಹೋಗುತ್ತೆ.
ಇದು ಫುಡ್ ಕೊಟ್ಬಿಟ್ಟವ್ರೆಲ್ಲ ಬೆಳಗ್ಗೆ. ಈಗ 12 ಗಂಟೆ 11 ಗಂಟೆ ಹಂಗೆ ಕೊಡ್ತಾರಂತೆ.
ಹಾಂ, ಅದಕ್ಕೆ ಊಟ ಕೊಟ್ಬಿಟ್ಟಿದ್ದಾರೆ ಬೆಳಿಗ್ಗೆನೆ. ಊಟ ಚೆನ್ನಾಗಿ ತಿಂದ್ಬಿಟ್ಟು
ಇನ್ನೂ ಹುಟ್ಟಿಲ್ಲ.
ಅದು ಹೊಟ್ಟೆಗೆ ಇದ್ದ.
ಹಾಂ, ಹೊಟ್ಟೆಲಿದೆ.
ಅದ್ರ ಬೇಬಿ, ಏಯ್ ಹುಚ್ಚಿ, ಅದ್ರ ಬೇಬಿ ಅಲ್ಲಿದೆ ನೋಡಿ ಸೈಡಲ್ಲಿ, ಅಲ್ಲಿ ಅಲ್ಲಿ ಅದು ಬರ್ತಾ ಇದೆ ನೋಡಿ ಆ ಕಡೆಯಿಂದ.
ಬೇಬಿ ಅಲ್ಲಮ್ಮ, ದೊಡ್ಡದು.
ದೊಡ್ಡದು. ಮಮ್ಮಿ, ಇದು ಸೇಮ್ ಆಕ್ಷನ್ ಬೇರೆ ಇದೆಯಲ್ಲ, ಅದ್ರ ತರ ಕಾಣಿಸ್ತಾ ಇದೆ.
ಹೌದೌದು,
ಕೂತಿದ್ದೆ,
ಕೂತಿಲ್ಲ ಅದು, ಹಂಗೆ ಅದು ಕಲರ್ ಇರೋದು. ಕತ್ತತ್ರ ಹಾರದ ಥರ ಇದೆ ಅದು.
ಯಾವುದು?
ಇದು ಬಂತು ನೋಡಿದ್ದೆ ಹುಚ್ಚಿ, ಬಂತು ನೋಡಿ. ನೀನು ನೋಡಕ್ಕೆ ಹುಚ್ಚಿ, ನೀನು ನೋಡಕ್ಕೆ ಬಂತು ನೋಡಿ.
ಇಲ್ಲಿ ನೋಡಮ್ಮ, ಇಲ್ಲಿ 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 ಕರಡಿ.
ಹಲೋ ಬಾನ್,
ಅಯ್ಯ ಬಾ,
Hi, how are you?
come come,
Come come.
Hi, how are you?
how are you,
How are you Agastya?
ಏನಕ್ಕಲ್ಲ ಬರ್ತಾ
ಕೇಳಿಸ್ಕೊಳುತ್ತೆ. How are you ನಮ್ಮ?
How are you?
Hi.
give me food,
ಊಟ ಆಯ್ತಾನು? ಊಟ ಆಯ್ತಾನು?
had your food ಅನ್ನು.
ಏನು ತಿಂದೆ?
ತಿಂಡಿಗಳ ಹಬ್ಬ,
ಏನು ತಿಂದೆ ನಮ್ಮ?
ಏನ್ ತಿಂದೆ?
ಗೆಣಸು,
ಕೇಳಿಸ್ಕೊಳುತ್ತೆ ಅಮ್ಮ ಅದು. ಎಲ್ಲ ಪೀ ಮಾಡ್ಕೋತು, ಪೀ ಮಾಡ್ಕೋತು, ಪೀ ಮಾಡ್ತಾ ಇದೆ
ಆಮೇಲೆ ಸ್ವೀಟ್ ಪೊಟೊಟೊ,
ಅದಕ್ಕೆ ಹಾಕ್ಬಿಟ್ಟು ಪೀ ಮಾಡ್ಬಿಡ್ತಾ ಇದೆ.
ಟೀ ಮಾಡ್ತಾ ಇದೆ
ನೋಡ ಎದುರಿಗೇನೆ ಪಾಪ.
ಏಯ್, ಒಂದ್ ಬೇರೆ ಮಮ್ಮಿ, ಒಂದ್ ಬೇರು ಅಂತ ಅಂತ ಇದೆ, ಒಂದ್ ಬೇರು. ಮಮ್ಮಿ, ಏನಕ್ಕೆ ಪೀನ ನಿಲ್ಲಿಸ್ತಾ ಇಲ್ಲ?
ನಿಲ್ಸೇ ಇಲ್ಲ ನೋಡ, ಒಂದೇ ಕಂಡೀಷನ್ ಮಾಡ್ತಾನೆ ಇದೆ.
ವಾ,
ನೀಚುತ್ತು ನೀಚುತ್ತು. ಏನಾಯ್ತು ಮಮ್ಮಿ? ಏನಾಯ್ತು?
ನಿಲ್ಸುತ್ತೆ ನಿಲ್ಸುತ್ತೆ.
ಏನಾಯ್ತು ಮಮ್ಮಿ?
ಏನಿಲ್ಲಮ್ಮ, ಎಲ್ಲ ಓಡಾಡ್ತಾ ಇದ್ದಾವೆ, ತಿಂಡಿ ತಿಂದ್ಬಿಟ್ಟಿದ್ದಾವೆ ಹೊಟ್ಟೆ ತುಂಬ, ಅದಕ್ಕೆ ಅದು ಆಯ್ತು.
ಡಾಗಿ.
ಇಲ್ಲಿ ತಾಚಿ, ಅಲ್ಲೊಂದು ತಾಚಿ, ಹಾಂ ಅಲ್ಲೊಂದು ತಾಚಿ.
ಅಯ್ಯ ಚಾಚಿ ಚಾಚಿ, ಅದನ್ನು ಚಾಚಿ, ಡೋಗಿ ಅದು ತಾತ, ಡೋಗಿ ಡೋಗಿ ಅದು.
ಅದು ಮಲ್ಕೊಂಡು ಬಿಸಿಲು ಕಾಯ್ತಾ ಇದೆ.
ತಾತ ನೇಮೇನು ನೇಮು
ಇದು ಇದಮ್ಮ
ಏನು?
ನಡಿ. ಅಯ್ಯಪ್ಪ, ಇದು ಮ್ಯೂಸಿಕಲ್ ಇದು ಕಣಪ್ಪ, ಸುಮ್ಮನೆ ಆನ್ ಮಾಡಿದ್ದಾರೆ. ಬನ್ನಿ, ಈ ಕಡೆ ಬನ್ನಿ, ನಮಸ್ತೆ, ಈ ಕಡೆ. ಇಲ್ಲಿ ಬಾ, ಇಲ್ಲಿ ಬಾ, ತೋರಿಸೋಣ.
ಅಲ್ಲೊಂದು ಮರಿ ಕೂತಿದೆ ನೋಡಮ್ಮ ಅಗಸ್ತ್ಯ, ಮರಿ ಅಲ್ಲಿ ಮರಿ ಕೂತಿದೆ. ಅಲ್ಲೊಂದು ಮರಿ ಕೂತ್ಕೊಂಡಿದೆ ನೋಡು ಮರಿ. ಹೈನಾ, ಹೈನಾ, ಹೈನಾ ಅಂತಾರಲ್ಲ ಅದು ಇದು.
ಸ್ಮಾಲ್ ಆಗಿದೆ ಐನ.
ಇಲ್ಲಿ ಎದುರಿಗೆನೆ ಇದು ಸಖತ್ ಸ್ಟ್ರಾಂಗು.
ಇಲ್ಲೇ ಕಾಣಿಸ್ತಾ ಇದೆಯಲ್ಲೋ ಬಸ್ಸಲ್ಲಿ.
ಇಲ್ಲೇ Buffalo, wild Buffalo.
Bull ತರ ಇದೆ ಬುಲ್ಲು.
ಹಾಂ, ಸಖತ್ ಸ್ಟ್ರಾಂಗ್ ಇರುತ್ತಮ್ಮ ಇದು, ಸಖತ್ ಸ್ಟ್ರಾಂಗ್ ಇದೆ ಇರುತ್ತೆ ಇದು.
ಏನಾಯ್ತು? ಸ್ಟ್ರಾಂಗ್ ಡ್ಯಾನ್ಸ್ ಮಾಡ್ಬಿಟ್ರೆ ಅದನ್ನ.
ಇದು ತಲೆ ಎಲ್ಲ ಸಖತ್ ಸ್ಟ್ರಾಂಗು.
ತಾತ ನೀರ್ ಕುಡಿಕೆ ಬಂದಿದ್ದ.
ಹಾಂ ಹಾಂ, ನೀರು ಕುಡಿಯಕ್ಕೆ ಬಂದಿದೆ.
ಇದು ಇದು. ಮಮ್ಮಿ, ನೀರಲ್ಲಿ ಆಟಿರ್ತದ? ಈ ನೀರಲ್ಲಿ
ನೀರು ಕುಡಿಯಕ್ಕೆ ಬರುತ್ತೆ.
ನೀರಲ್ಲಿ ಆಟಿರ್ತದ?
ಎಷ್ಟು ಚೆನ್ನಾಗಿ ಹೆಂಗೆ ನೋಡ್ತಾ ಇದೆ ನೋಡಲ್ಲಿ, ಪೋಸ್ ಕೊಟ್ಕೊಂಡು ಸ್ಟಿಲ್ ಆಗಿದೆ.
ಮಮ್ಮಿ, ಇದು ಆಂಗ್ರಿ ಫೇಸ್ ತರ ಇದೆ.
ಹೆಂಗೆ ನೋಡ್ತಾ ಇದೆ ನೋಡಮ್ಮ.
ಮಮ್ಮಿ, ಏನಕ್ಕೆ ಇಲ್ಲಿ ಪಿಕ್ಸ್ ಹಾಕಿಲ್ಲ? ಪಿಕ್.
ಈ ಕಾಡೆಮ್ಮೆ ನೀರು ಕುಡಿಯೋಕ್ಕೆ ಅಂತ ಬಂದಿತ್ತು ಅನಿಸುತ್ತೆ, ಮುಂದೆನೇ ನಿಂತ್ಕೊಂಡ್ಬಿಟ್ಟಿದ್ದೆ. ಎಷ್ಟು ಹತ್ತಿರದಿಂದ ನೋಡಿದ್ದೀವಿ ಅಂತ ಅಂದರೆ ನಿಜವಾಗ್ಲೂ ಎಷ್ಟು ನೋಡ್ತಾ ಇದ್ರೆ ಹಂಗೆ ನೋಡ್ತಾನೆ ಎಲ್ಲ ಒಬ್ಬೊಬ್ಬರೂ ಕಣ್ಣಿಟ್ಟು ಕಣ್ಣಿಟ್ಟೇ ನೋಡ್ತಾ ಇತ್ತು. ಅಷ್ಟು ಸ್ಟ್ರಾಂಗ್ ಇದೆ ಇದು, ತುಂಬಾ ಎಲ್ಲರೂ ಹಾಗೆ ನೋಡ್ತಾ ಇತ್ತು.
ಸುಮ್ಮನೆ ಸುಮ್ಮನೆ ಬರೆದಿರ್ತಾರೆ. ಸ್ನಾನ ಮಾಡಿಸಿರ್ತಾರಲ್ಲ, ಅವಾಗ ಸುಮ್ಮನೆ ಪೇಂಟ್ ಮಾಡಿರ್ತಾರೆ. ಎಷ್ಟಿದೆಪ್ಪ ಏನು? ಹೌದಾ? ಒನ್ ಯಾವುದು?
ಲಾಕ್ ಮಾಡ್ತಾ ಇದೆ.
ಅದು ಬೇಬಿ, ಅದು ಬೇಬಿ.
ಬೇಬಿ ಒಳಗಡೆ ಮಲಗಿದೆ ಮನೆ.
ಅದು ಮಂದೆ ಇದೆ.
ಅಲ್ಲಿ ಬಲಗಡೆ ಇದೆ.
ಅದಾ? ಅದು ಕಾಣಿಸ್ತಾ ಇದೆ.
ಹೌದು.
ಏನಕ್ಕೆ ಕಾಣಿಸ್ತಾ ಇದೆ? ತಾತ, ಏನಕ್ಕೆ ಕಾಣಿಸ್ತಾ ಇದೆ? ಏನಕ್ಕೆ ಕಾಣಿಸುತ್ತಾ?
ಅಯ್ಯೋ, ಅದನ್ನೇ ಮೇತು ಅರ್ಪಿಸಿ.
ഇത് ടാറ്റു അടിച്ചു.
ಅದು 2040ಗೆ. ಹೌದು.
ಚೆನ್ನಾಗಲ್ಲ ಸ್ಕ್ವಿರಲ್.
ಒಂದು ದೊಡ್ಡ ಮರದ ಪಕ್ಕ ಆಫ್ರಿಕನ್ ಆನೆ ನಿಂತಿದೆ. ಹೆಂಗೆ ಕಾಣಿಸ್ತಾ ಇದೆ ಅಂದರೆ ಸೇಮ್ ಮರದ ಥರನೇ ಅದನ್ನು ಸೇಮ್ ಅದೇ ಥರ ಅನ್ನಿಸ್ತಾ ಇದೆ. ಅಷ್ಟೇ ದಪ್ಪ ದೊಡ್ಡ ಮರ ಅದರ ಪಕ್ಕ ನಿಂತಿತ್ತು. ಬಟ್ ಇದು ತುಂಬ ಚೆನ್ನಾಗಿದೆ. ಶಾರ್ಟ್ಸಲ್ಲೆಲ್ಲ ಒಳ್ಳೆ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇದು ಝೂಮ್ ಮಾಡಿರೋದ್ರಿಂದ ಈ ವಿಡಿಯೋಗೆಲ್ಲ ಸರಿಯಾಗಿ ಕಾಣಿಸ್ತಾನೆ ಇಲ್ಲ, ಮುಖ ಎಲ್ಲ ಆ ಥರ ಆಗ್ಬಿಟ್ಟಿದೆ. ಅದೇ ಬೇಜಾರಾಗ್ತಾಯಿದೆ ನನಗೆ. ಎಷ್ಟು ಒಳ್ಳೆ ವೀಡಿಯೋಸ್ ಇದೆ ಗೊತ್ತಾ, ಶಾರ್ಟ್ಸಲ್ಲಿ ನೋಡಿ.
ಇಲ್ಲ, ಹೆಂಗೆ ನೋಡಕ್ಕೆ? ಸ್ನಾನ ಮಾಡ್ತಾ ಇದ್ದೀವಿ. ಅದರಲ್ಲಿ ಕಾಲಲ್ಲಿ ಹೆಂಗೆ ಕಿಕ್ ಮಾಡ್ಕೊಂಡ ನೀರನ್ನ ಅವಶ್ಯ ನೋಡಿದಲ್ಲ, ಹಿಂಗೆ ಕಿಕ್ ಮಾಡಿದ್ರೆ ಮುಂದೆ ಹೋಗುತ್ತೆ.
ಮಮ್ಮಿ, ಏನಕ್ಕೆ ಇದು ಗ್ರೀನ್ ಆಗಿದೆ?
ಇಲ್ಲಿ ಪಾಚಿ ಕಟ್ಬಿಟ್ಟಿದೆ ನೀರು ಎಲ್ಲ. ನೀರು ಮುಂದೆ ಮುಂದೆ ಪಾಚಿ ಕಟ್ಟಿದೆ.
ಪಾಚಿ ಅಂದ್ರೆ ಯಾವಾಗಲೇ ಬಂದಿದೆ ಪ್ಲಾಂಟು?
ಅದು ಒಂಥರ ಪಾಚಿ ಅಂತ ಒಂಥರ.
ಅದು ಮಿಲಿಯನ್ಸ್ ಆಫ್ ಇಯರ್ಸ್ ಆಗೋ ಬಂದಿದೆ.
ಪಾಪ ಬಿದ್ದುಬಿಡ್ತದೆ.
ಈ ಹಂಸಗಳನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು. ನೀರಲ್ಲಿ ಈಜಾಡ್ತಾ ಇರೋದು ನೋಡೋಕ್ಕೆ ತುಂಬಾ ತುಂಬ ಖುಷಿ ಆಗ್ತಾಯಿತ್ತು. ಅದ್ರ ಮುಂದೆನೇ ನಿಂತ್ಬಿಟ್ಟು ತುಂಬ ಹೊತ್ತು ತೊಗೊಂಡೆ. ಬಟ್ ಸುಮಾರು ಎಡಿಟ್ ಮಾಡಿದ್ದೀನಿ. ನನಗೆ ಪರ್ಸ್ನಲಿ ಇದಿಷ್ಟ, ಹಂಸಗಳು ಇಷ್ಟ ಆಗುತ್ತೆ ನನಗೆ. ನೋಡಿ, ನೀರು ತೊಗೊಂಡು ಎಷ್ಟು ಚೆನ್ನಾಗಿ ಉಜ್ಜಿ ಉಜ್ಜಿ ಥರ ಸ್ನಾನ ಮಾಡ್ಕೋತಾ ಇದೆ. ನೀರು ತೊಗೊಂಡು ತೊಗೊಂಡು ಹಾಕೊಳ್ಳೋದು, ಈ ಥರ ತಿಕ್ಕೋದು, ಆ ಥರ ಮಾಡ್ತಾಯಿತ್ತು. ನೋಡೋಕ್ಕೆ ಒಂದು ಖುಷಿ ಅಂತ ನನಗೆ. ವೈಟದ್ದು ಸಿಕ್ಕಲಿಲ್ಲ ನನಗೆ. ವೈಟ್ ನೋಡೋಕ್ಕೆ ತುಂಬ ಇಷ್ಟ ಬ್ಲ್ಯಾಕಿಗಿಂತ. ವೈಟ್ ಹಂಸ ಇರುತ್ತಲ್ಲ, ರೆಡ್ ಪೀಕ್ ಇರುತ್ತೆ ಅದಕ್ಕೆ. ಎಷ್ಟು ಖುಷಿ ಆಗುತ್ತೆ ಅಂತ ಇದು ನೋಡ್ತಾ ಇದ್ದರೆ ಒಂಥರ ನಮ್ಮದು ಟೆನ್ಷನ್ ಎಲ್ಲ ಫ್ರೀ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು ಈಜಾಡೋದು ನೋಡ್ತಾ ಇದ್ದರೆ. ತುಂಬ ಇತ್ತು ಲಾಸ್ಟ್ ಟೈಮು ವೈಟ್ ಹಂಸ ಇತ್ತು, ತುಂಬ ಫೆದರ್ಸ್ ಇರೋಂಥದ್ದು. ಅದಂತೂ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಈಗ ಯಾಕೋ ವೈಟ್ದಿಲ್ಲ, ಎಲ್ಲ ಬ್ಲ್ಯಾಕ್ ಕಲರೇ ಇತ್ತು. ತುಂಬ ಹೊತ್ತು ತೆಗೆದೆ ನಾನು ಇದನ್ನು ವಿಡಿಯೋ. ಇದೊಂದು ಸಖತ್ ಇಷ್ಟ ಆಗುತ್ತೆ ನನಗೆ ಯಾವಾಗಲೂ.
ಇಲ್ಲಿ ನೋಡಿ ಎಷ್ಟೊಂದಿದೆ. ಹಾಂ, ಹೌದು ಹೌದು, ಬೇಬಿ ಬೇಬಿ ಚಿಕ್ಕಿದೆ.
ಒಳ್ಳೆ ಹೊತ್ತು ಗೊತ್ತಿದೆ. ಇದು ನಾನು ಅದು ನೀರು ಬಿಟ್ಟಿದೆ. ತಾತ ಅದ್ರ ಮೇಲೆ ಒಟ್ಟು ಗೊತ್ತಿದೆ.
ಹೌದು.
ತಾತ ಕಾಲೆಲ್ಲ
ಹೌದು ಹೌದು.
ಹೌದು, ಸ್ವಿಮ್ಮಿಂಗ್ ಮಾಡ್ತಾ ಇದೆ. ಅದು ಅಲ್ಲೇ ಇದೆ.
Hi baby.
ಅದು ಸ್ವಿಮ್ ಮಾಡಬೇಕಲ್ಲ, ಅದಕ್ಕೆ ಹೋಗುತ್ತೆ.
ಅದು ನೀರು ನನ್ನಿದೆ.
ದೊಡ್ಡದು ನೋಡಲ್ಲ, ಕತ್ತಲೆ ಹೆಂಗೆಲ್ಲ.
ಎಷ್ಟು ದೊಡ್ಡದಿದೆ ನೋಡಮ್ಮ.
10 ಅಡಿ ಮೇಲೆ ಬರ್ತಾ ಇದೆ.
ವಾ.
ಚಿಕ್ಕದದು ನೋಡಿ, ಎಷ್ಟು ಎತ್ತರ ಇದೆ.
ಚಿಕ್ಕದು.
ಇಲ್ಲಿ ನೋಡಿ, ಇಲ್ಲಿ ಎಷ್ಟಿದೆ ಇದೆ ನೋಡಿದೆ ಅಗಸ್ತ್ಯ?
ಇಲ್ಲ, Zoo ಎಂಡಲ್ಲಿ ಇದು giraffe ಇದೆ. Zoo plastic free zone ಇದೆ. ಪ್ಲಾಸ್ಟಿಕ್ ಅಲೋ ಇಲ್ಲ ಒಳಗಡೆ. ಆಲ್ಮೋಸ್ಟ್ Mysore ಎಲ್ಲಾ ಪ್ಲಾಸ್ಟಿಕ್ ಅಲೋ ಇಲ್ಲ ಇವಾಗ, ಆ ಥರನೇ ಮಾಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ಫ್ರೀ ಇದೆ. ತುಂಬ ಖುಷಿಯಾಗುತ್ತೆ ನಿಜವಾಗ್ಲೂ. ಪ್ಲಾಸ್ಟಿಕ್ ಅವಾಯ್ಡ್ ಮಾಡಬೇಕು. giraffe ನೋಡಿ, ಇಷ್ಟ ಆಗುತ್ತೆ ನಿಮಗೆ. ನಾವೇನಾದರೂ ನೀರು ಕುಡಿಯೋ ಬಾಟ್ಲು, ವಾಟರ್ ಬಾಟ್ಲು ತೊಗೊಂಡು ಹೋದರೆ, ಪ್ಲಾಸ್ಟಿಕ್ ಏನಾದ್ರೂ, ಅದ್ರ ಮೇಲೆ ಸ್ಟಾರ್ಟಿಂಗಲ್ಲೇ ಒಂದು ಕೂಪನ್ ಹಾಕ್ಕೊಡ್ತಾರೆ. 20 ರುಪೀಸ್ ಕಲೆಕ್ಟ್ ಮಾಡಿಕೊಂಡು ಒಂದು ಕೋಡಿರೋಂಥ ಕೂಪನ್ ಹಾಕ್ತಾರೆ ಆ ಬಾಟ್ಲು ಮೇಲೆ. ಅದನ್ನು ಈ giraffe ಜಾಗದಲ್ಲಿ ಒಂದು ಕೌಂಟರ್ ಇರುತ್ತೆ. ಅದಕ್ಕೆ ಅದನ್ನು ತೋರಿಸ್ಬಿಟ್ಟು, ವಾಟರ್ ಬಾಟ್ಲಲ್ಲಿ ಅದಿರುತ್ತಲ್ಲ ಅದು ಕೂಪನ್ನು, ಅದನ್ನು ತೋರಿಸ್ಬಿಟ್ಟು ನಾವು ಮತ್ತೆ ವಾಪಸ್ಸು 20 ರುಪೀಸ್ ವಾಪಸ್ ಮಾಡ್ತಾರೆ. ಇದೇನು ಅಂತಂದರೆ, ನಾವು ವಾಟರ್ ಬಾಟ್ಲೆಲ್ಲ ತೊಗೊಂಡೋಗಿರ್ತೀವಲ್ಲ, ಅದನ್ನೆಲ್ಲ ಎಲ್ಲ ಯಾವ ಕಡೆನೂ ಎಸೆಯಂಗಿಲ್ಲ. ಅದನ್ನು ತೊಗೊಂಬಂದು ಲಾಸ್ಟಲ್ಲಿ ಅದನ್ನು ತೋರಿಸಿದ್ರೆ ನಾವು 20 ರುಪೀಸ್ ವಾಪಸ್ ಮಾಡ್ತಾರೆ. ಅದಕ್ಕೋಸ್ಕರ ಆ ಥರ ಮಾಡಿದ್ದಾರೆ. ತುಂಬ ಒಳ್ಳೆ ಮಾಡಿದ್ದಾರೆ ನಿಜವಾಗ್ಲೂ. ನನ್ಗೆ ಅಪ್ರಿಷಿಯಬಲ್ ಇದು ನಿಜವಾಗ್ಲೂ. ಪ್ಲಾಸ್ಟಿಕ್ ಫ್ರೀ ಝೋನ್ ಇದು Zoo. ಆ್ಯಕ್ಚುಲಿ ಎಲ್ಲ ಕಡೆನೂ ಇದೇ ರೀತಿ ಮಾಡಬೇಕು. ಲಾಸ್ಟಲ್ಲಿ ಫೋಟೋಸ್ ಎಲ್ಲ ತೊಗೊಂಡಿದ್ನಲ್ಲ, ಒಂದಷ್ಟು ಕ್ಲಿಪ್ಪಿಂಗ್ಸ್ ಹಾಕ್ತಾಯಿದ್ದೀನಿ. Thanks for watching.